HPpybbu Subbu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ KNN Sharma. ಹಸುವಿನ ಸಗಣಿಯನ್ನು ಯಾಕಾಗಿ ಪವಿತ್ರವಾದುದೆಂದು ಎಣಿಸಲಾಗಿದೆ ಎಂದು ಒಂದು ವಿಚಾರ ಸಂಕಿರಣ. ಭಾರತೀಯರು ಹಸುವಿನ ಸಗಣಿಯನ್ನು ಪವಿತ್ರವಾದುದೆಂದು ತಿಳಿದುಕೊಂಡಿದ್ದೇವೆ. ಹಸುವಿನ ಸಗಣಿಯಿಂದ ಅನುಕೂಲವಾದ ಶಕ್ತಿ ಹೊರಹೊಮ್ಮುವುದು. ಆದ್ದರಿಂದ ಇಂತಹ ಆಚಾರವು ನಮಗೆ ಏರ್ಪಟ್ಟಿದೆ. ಹಸು ಸಗಣಿಯನ್ನು ಅನೇಕ ರೀತಿಗಳಾಗಿ ನಾವು ಉಪಯೋಗಿಸುತ್ತೇವೆ. ಹಸು ಸಗಣಿ ವಿಷಪೂರಿತವಾದ ಸೂಕ್ಷ್ಮ ಕ್ರಿಮಿಗಳನ್ನು ನಾಶಪಡಿಸುವ ಗುಣವನ್ನು ಸಹ ಹೊಂದಿರುತ್ತದೆ. ಆದ್ದರಿಂದ ಅಗ್ನಿಹೋತ್ರಿಗಳು ಅಗ್ನಿಹೋತ್ರ ಯಾಗದಲ್ಲಿ ಇದನ್ನು ಉಪಯೋಗಿಸುತ್ತೇವೆ. ಹಾಗೆ ಗಣೇಶನ ಆರಾಧನೆಗೂ ಸಹ ಈ ಸಗಣಿಯನ್ನು ಬಹಳ ಶ್ರೇಷ್ಠವಾಗಿ ಉಪಯೋಗಿಸುವ ಆಚಾರ ನಮ್ಮಲ್ಲಿದೆ. ಕಲ್ಲು ಚಪ್ಪಡಿಗಳನ್ನು ಹಾಸಿರುವ ಗ್ರಾಮಗಳಲ್ಲಿ ಹಸು ಸಗಣಿಯಿಂದ ನೆಲವನ್ನು ಸಾರಿಸುವ ಆಚಾರ ಪದ್ಧತಿಯು ಸಹ ಶ್ರೇಷ್ಠವಾಗಿದೆ. ಹೀಗೆ ಸಾರಿಸಿದ ಮನೆ ಶುಭಕರವಾಗಿ ಹೊಳೆಯುವುದು. ಇಟಲಿ ದೇಶಕ್ಕೆ ಸೇರಿದ ಶಾಸ್ತ್ರಜ್ಞ ಕೇವಲ ಹಸುವಿನ ಸಗಣಿಯ ವಾಸನೆಯಿಂದಲೇ ಮಲೇರಿಯಾದಂತಹ ರೋಗಗಳು ಬರದೇ ಇರುವುದೆಂದು ಹಸು ಸಗಣಿಯ ವೈಭವವನ್ನು ಸಾರಿರುವನು. ರಷ್ಯಾ ದೇಶಕ್ಕೆ ಸೇರಿದ ಶಾಸ್ತ್ರಜ್ಞರು ಹಾನಿಕರವಾದ ಧೂಳು ಅಥವಾ ಸಗಣಿ ಉಷ್ಣತೆಯನ್ನು ನಿವಾರಿಸುವ ಶಕ್ತಿ ಹಸು ಸಗಣಿಗಿದೆ ಎಂದು ತಿಳಿದುಕೊಂಡರು. ಕಸಬರಿಕೆಯಿಂದ ಮನೆ ಬಾಗಿಲನ್ನು ಗುಡಿಸುವಾಗ ಪ್ರಮಾದಕರವಾದ ವ್ಯತಿರೇಕ ಶಕ್ತಿ ಎಲ್ಲ ಕಡೆಗೂ ವ್ಯಾಪಿಸುತ್ತದೆ. ಇಂತಹ ಹಾನಿಯನ್ನು ನಿಲ್ಲಿಸಲು ನೀರಿನಲ್ಲಿ ಹಸು ಸಗಣಿಯನ್ನು ಕಲಸಿ ಬಾಗಿಲು ಸಾರಿಸುವುದು ನಮ್ಮ ಸಂಪ್ರದಾಯ ಮತ್ತು ಆಚಾರ. ಹಸು ಸಗಣಿಯಿಂದ ಒಳ್ಳೆಯ ಗೊಬ್ಬರ.